ಹಲೋ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಊತಪ್ಪನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷ ಏನು ಅಂದರೆ ಕ್ಯಾಬೇಜ್ ಅಂದರೆ ಎಲೆಕೋಸನ್ನು ಉಪಯೋಗಿಸಿ ಯಾವ ರೀತಿಯಾಗಿ ಉತ್ತಪ್ಪ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಈ ಒಂದು ಊತಪ್ಪನ ಇನ್ಸ್ಟೆಂಟಾಗಿ ತಯಾರು ಮಾಡ್ಕೋಬೋದು. ಹಾಗೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಉತ್ತಪ್ಪ ಮಾಡೋದಕ್ಕೆ, ಅದರಲ್ಲೂ ಎಲೆಕೋಸಿನ ಉತ್ತಪ್ಪ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೀವು ನೋಡ್ಕೊಳ್ಳೋರಂತೆ. ಮೊದಲೇ ಹೇಳಿದ ಹಾಗೆ ಕ್ಯಾಬೇಜ್ ಅಥವಾ ಎಲೆಕೋಸಿನ ಉತ್ತಪ್ಪ ಆಗಿರೋದ್ರಿಂದ ನಾವಿಲ್ಲಿ ಅರ್ಧ ಎಲೆಕೋಸನ್ನು ತೊಗೊಂಡಿರ್ತಕ್ಕಂಥದ್ದು. ಈಗ ಈ ಒಂದು ಎಲೆಕೋಸನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ತುರ್ಕೊಂಡು ಸಿದ್ಧ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗಿಲ್ಲಿ ಅರ್ಧದಷ್ಟು ಎಲೆಕೋಸನ್ನು ಈ ರೀತಿಯಾಗಿ ತುರಿದಿರ್ತಕ್ಕಂಥದ್ದು. ಎಲೆಕೋಸನ್ನ ಕಟ್ ಮಾಡೋದಾಗಲಿ ತುರಿಯೋದಾಗಲಿ ಬಹಳ ಸುಲಭ, ಬಹಳ ನೀಟಾಗಿ ಬಹಳ ಬೇಗ ಇದನ್ನು ತುರ್ಕೋಬೋದು. ಈ ರೀತಿ ಇದನ್ನು ತುರಿದಾದ ನಂತರ ಉತ್ತಪ್ಪ ಮಾಡೋದಕ್ಕೆ ಬೇಕಾದಂಥ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಅದಕ್ಕೋಸ್ಕರ ಮೊದಲಿಗೆ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ತುರಿದಂಥ ಅರ್ಧ ಎಲೆಕೋಸನ್ನು ಹಾಕಿ, ಹಾಗೆ ತುರಿದಂಥ ಒಂದು ದಪ್ಪನಾದ ಕ್ಯಾರೆಟು, ಹಾಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಒಂದು ಈರುಳ್ಳಿ, ಹಾಗೆ 1 ಇಂಚಷ್ಟು ಹಸಿ ಶುಂಠಿ, ಹಸಿ ಶುಂಠಿನೂ ಸಹ ತುರಿದು ಬಳಸ್ತಾ ಇರ್ತಕ್ಕಂಥದ್ದು, ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಪುಡಿ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈ ಪುಡಿಗಳ ಜೊತೆಗೇ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಸಹ ಹಾಕಿ, ಸ್ವಲ್ಪನೇ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಅಂದರೆ ಒಂದೆರಡು ಚಿಟಿಕೆಯಷ್ಟು ಇಂಗಿನ ಪುಡಿನೂ ಸಹ ಹಾಕಿ, ಸಣ್ಣದಾಗಿ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದೇ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿದಂಥ ಕರಿಬೇವಿನ ಸೊಪ್ಪು ಸ್ವಲ್ಪ. ಈ ಎಲ್ಲ ಪದಾರ್ಥಗಳ ಜೊತೆಗೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಸಹ ಬಳಸ್ತಾ ಇರೋದು. ಈಗ ಇದನ್ನೆಲ್ಲ ಮೊದಲಿಗೆ ನೀರನ್ನು ಹಾಕದೆ ಹಾಗೆ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಕಲಿಸ್ಕೋಬೇಕಾಗತ್ತೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಹಾಗೆ ಎಲೆಕೋಸಿನೆಲ್ಲ ಹಾಕಿರೋದ್ರಿಂದ ನೀರಿನ ಅವಶ್ಯಕತೆ ಕಲಸೋದಕ್ಕೆ ಮೊದಲಿಗೆ ಅಷ್ಟು ಬರಲ್ಲ. ತದನಂತರ ಹದ ನೋಡಿಕೊಂಡು ನಾವು ಮಿಕ್ಕೆಲ್ಲ ಪದಾರ್ಥಗಳನ್ನ ಹಾಕಿ ನೀರನ್ನು ಹಾಕಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಬಹಳ ಬೇಗ ಬಹಳ ಚೆನ್ನಾಗಿ ಎಲ್ಲ ಪದಾರ್ಥಗಳು ಬೆರ್ತಾಯಿತು. ಈ ಸಮಯದಲ್ಲಿ ಈ ರೀತಿ ಈ ಪದಾರ್ಥನೆಲ್ಲ ಕಲಸಾದ ನಂತರ 1 ಕಪ್ ಅಳತೆಯ ಕಡಲೆ ಹಿಟ್ಟನ್ನು ಹಾಕಿ, ಕಡಲೆ ಹಿಟ್ಟಿನ ಜೊತೆಗೇ ಅರ್ಧ ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಸಹ ಹಾಕಿ, ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಊತಪ್ಪ ಅಥವಾ ದೋಸೆ ಹಾಕೋದಕ್ಕೆ ಯಾವ ಹದಕ್ಕೆ ಬೇಕೋ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಒಂದು ಸ್ಪೂನ್ನ ಅಥವಾ ಸೌಟ್ನ ಸಹಾಯದಿಂದನೂ ಕಲಿಸ್ಬೋದು, ಹಾಗೆ ಕೈಯಲ್ಲೂ ಬೇಕಾದ್ರೆ ಕಲಿಸ್ಬೋದು. ಯಾಕೆಂದರೆ ಮೊದಲಿಗೆ ನಾವೆಲ್ಲ ಕೈಯಲ್ಲಿ ಕಲಿಸ್ಕೊಂಡ್ವಿ, ತದನಂತರ ಈ ರೀತಿ ಸೌಟಲ್ಲಿ ಕಲಿಸ್ತಾ ಇರ್ತಕ್ಕಂಥದ್ದು. ಎಲ್ಲನೂ ಚೆನ್ನಾಗಿ ಬೆರಿಬೇಕು. ಮೊದಲೇ ಹೇಳಿದಾಗೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹದ ನೋಡಿಕೊಂಡು ನೀರನ್ನು ಹಾಕ್ಕೋಬೇಕಾಗತ್ತೆ.
ಕಂಪ್ಲೀಟಾಗಿ ಉತ್ತಪ್ಪ ಹಾಕೋದಕ್ಕೆ ಹಿಟ್ಟು ಹದ ಬರೋವರೆಗೂ ನೀರು ಹಾಕಿ ಕಲಿಸ್ತೇವೆ. ತದನಂತರ ತಿಳಿಸ್ತೇನೆ ಎಷ್ಟು ಪ್ರಮಾಣದ ನೀರು ಇದಕ್ಕೆ ಹಿಡಿಸಿದೆ ಅಂತೇಳಿ. ಈ ಒಂದು ಅದಕ್ಕೆ ಕಲಸಾದ ನಂತರ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ತಾ ಇರ್ತಕ್ಕಂಥದ್ದು. ಈಗ ನೀರನ್ನು ಹಾಕಿ ಕಲಸಾದ ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು, ಉತ್ತಪ್ಪ ಹಾಕೋದಕ್ಕೆ ಬೇಕಾದಂಥ ಸಂಪಣ ಅಥವಾ ಹಿಟ್ಟು ಸಿದ್ಧವಾಗಿರ್ತಕ್ಕಂಥದ್ದು. ಈ ಹದಕ್ಕೆ ಕಲಸೋದಕ್ಕೆ 1 ಕಪ್ ಅಳತೆ ನೀರು ಅಥವಾ 250 mlನಷ್ಟು ನೀರನ್ನು ಬಳಸಿರ್ತಕ್ಕಂಥದ್ದು. ಬನ್ನಿ ಆಗಿದ್ರೆ ಇನ್ಸ್ಟೆಂಟಾಗೆ ಊತಪ್ಪನ ಹಾಕಿ ಸಿದ್ಧ ಮಾಡ್ಕೊಳ್ಳೋಣ. ಈಗ ಊತಪ್ಪನ ಸಿದ್ಧ ಮಾಡೋದಕ್ಕೋಸ್ಕರ ಮೊದಲಿಗೆ ಒಂದು ಕಾವಲಿನ ಬಿಸಿ ಮಾಡ್ಕೊಳ್ಳೋಣ. ಈಗ ಬಿಸಿಯಾದಂಥ ಕಾವಲಿ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಬಟ್ಟೆಯಿಂದ ಒರೆಸಿದಾಗ ಎಲ್ಲ ಕಡೆಗೂ ಒಂದೇ ರೀತಿಯಾಗಿ ಕಾವು ಸ್ಪ್ರೆಡ್ ಆಗುತ್ತೆ ಅಂತೇಳಿ ಮೊದಲೇ ಸಿದ್ಧ ಮಾಡಿದಂಥ ಊತಪ್ಪದ ಸಂಪಣನ ನಾವು ಕಾವಲಿ ಮೇಲೆ ಸೆಟ್ ದೋಸೆ ರೀತಿ ಹಾಕ್ಕೋಬೇಕಾಗತ್ತೆ. ಎಷ್ಟು ಬೇಕೋ ತಮ್ಮ ಇಚ್ಛಾನುಸಾರ ಹಾಕಿ ಸ್ವಲ್ಪ ಮಂದಕ್ಕೆ ದೋಸೆ ಸಿದ್ಧವಾಗ್ತಕ್ಕಂಥದ್ದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ತೆಳ ಮಾಡಿಕೊಂಡ್ರೆ ಉತ್ತಮ, ಬಟ್ ಇದು ಮಂದಕ್ಕೆ ಬರ್ತಕ್ಕಂಥದ್ದು. ಈಗ ಉತ್ತಪ್ಪ ಸ್ವಲ್ಪ ಬೆಂದಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ ಸರಿಸುಮಾರು ಒಂದೊಂದು ಕಡೆಯೂ 3-3 ನಿಮಿಷ ಈ ಒಂದು ಊತಪ್ಪನ ಬೇಯಿಸ್ಕೋಬೇಕು. 4-4 ನಿಮಿಷ ಬೇಯಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ, ಬಟ್ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ಈ ರೀತಿಯಾಗಿ ಬೇಯಿಸಬೇಕಾದ್ರೆ ಒಂದು ತಟ್ಟೆ ಅಥವಾ ಲಿಡ್ಡನ್ನು ಕ್ಲೋಸ್ ಮಾಡಿ 3 ನಿಮಿಷ ಬೇಯಿಸಿ ಮತ್ತೆ ಲಿಡ್ಡನ್ನು ತೆಗೆದು ಮತ್ತೊಂದು ಕಡೆ 3 ನಿಮಿಷ ಬೇಯಿಸಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಒಂದು ಕಡೆ ಸರಿಸುಮಾರು 3 ನಿಮಿಷಗಳ ಕಾಲ ಲಿಡ್ಡನ್ನು ಮುಚ್ಚಿ ಬೇಯಿಸಿರ್ತಕ್ಕಂಥದ್ದು. ಈಗ ಲಿಡ್ಡನ್ನು ಓಪನ್ ಮಾಡಿ ಈಗ ಒಂದು ಕಡೆ ಚೆನ್ನಾಗಿ ಬೆಂದಿರೋದ್ರಿಂದ ಊತಪ್ಪನ ಮತ್ತೊಂದು ಕಡೆಗೂ ತಿರುಗಿಸಿ ಬೇಯಿಸಬೇಕಾಗತ್ತೆ. ಈಗಲೇ ಮತ್ತೊಂದು ಕಡೆಯೂ ತಿರುಗಿಸಿ ಓಪನ್ ಆಗಿ, ಅಂದರೆ ಲಿಡ್ಡನ್ನು ಕ್ಲೋಸ್ ಮಾಡಿದಿರೇ ಹಾಗೆ 3 ನಿಮಿಷಗಳ ಕಾಲ ಬೇಯಿಸ್ತಾ ಇರ್ತಕ್ಕಂಥದ್ದು. ನೋಡ್ತಾ ಇರ್ಬೋದು, ಒಂದು ಕಡೆ ಉತ್ತಪ್ಪ ಬೆಂದು ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ ಅಂತ. ಮತ್ತೊಂದು ಕಡೆಯೂ ಇದೇ ರೀತಿಯಾಗಿ ಸಿದ್ಧವಾದ ನಂತರ ನಾವು ಕಾವಲಿಯಿಂದ ಉತ್ತಪ್ಪನ ಹೊರ ತೆಗೆಯೋಣ. ಈಗಿಲ್ಲಿ ಮತ್ತೊಂದು ಕಡೆಯೂ ಉತ್ತಪ್ಪ 2ರಿಂದ 3 ನಿಮಿಷ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಮತ್ತೊಂದು ಕಡೆಯೂ ಬೆಂದು ಉತ್ತಪ್ಪ ತಾವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಿದ್ಧವಾಗಿದೆ ಅಂತೇಳಿ. ಉತ್ತಪ್ಪ ಏನೋ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾಂಬಿನೇಷನ್ ಏನು ಅಂತ ಕೇಳ್ತೀರಾ? ಈಗಾಗಲೇ ನಾವು ಸಾಕಷ್ಟು ತರಕಾರಿ ಹಾಗೆ ಮಸಾಲ ಪದಾರ್ಥಗಳನ್ನ ಹಾಕಿರೋದ್ರಿಂದ ಖಾರ ಖಾರವಾಗಿ ತಿನ್ನೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಆದರೂ ಸಹ ಚಟ್ನಿ ಅಥವಾ ಗ್ರೇವಿ ಜೊತೆ ತಿನ್ನೋದಕ್ಕೆ ತುಂಬ ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಮಂದ ಇದ್ದರೂ ಎಷ್ಟು ಚೆನ್ನಾಗಿ ಬೆಂದಿದೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ನಿಜ ಹೇಳ್ತೀನಿ. ಬಿಸಿನಲ್ಲಿ ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ಒಂದು ತಿಂದರೂ ಸಾಕು, ನಿಮಗೆ ಹೊಟ್ಟೆ ತುಂಬೋಗುತ್ತೆ. ಅಷ್ಟು ಸೂಪರ್ ಆದಂಥ ಉತ್ತಪ್ಪ ಇದು. ಅದರಲ್ಲೂ ಎಲೆಕೋಸನ್ನು ಉಪಯೋಗಿಸಿ ಮಾಡಿದಂಥ ಎಲೆಕೋಸಿನ ಉತ್ತಪ್ಪ ಇದು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ಎಲೆಕೋಸಿನ ಉತ್ತಪ್ಪನ ಬಹಳ ಸುಲಭವಾಗಿ ಅದು ಇನ್ಸ್ಟೆಂಟಾಗಿ ತಯಾರು ಮಾಡ್ಬೋದು ಅಂತ. ಖಂಡಿತ ನೀವು ನಿಮ್ಮ ಮನೆಗಳಲ್ಲಿ ಈ ರೀತಿಯಾದಂಥ ರೆಸಿಪಿನ ಮಾಡಿ ನೋಡಿ, ಮನೆ ಮಂದಿಗೆಲ್ಲ ಬಹಳ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಉತ್ತಪ್ಪ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.